ಪೂಜಾರಿಯಿಂದ ಪೂಜೆ, ಮುಗಿಲು ಮುಟ್ಟಿದ ಭಕ್ತಿಯ ಝೆಂಕಾರ. ನಂದಪ್ಪಣ್ಣ ರಥಾರೂಢ ಸಡಗರದೊಂದಿಗೆ ಜರುಗಿತು ಕಕ್ಕೇರಿ ಸೋಮನಾಥ ರಥೋತ್ಸವ. ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಜಾತ್ರೆಗಳಲ್ಲೊಂದಾದ ಯಾದಗಿರಿ ಜಿಲ್ಲೆಯ ಕಕ್ಕೇರಿ ಸೌರಾಷ್ಟ್ರ ಶ್ರೀ ಸೋಮನಾಥ ಜಾತ್ರೋತ್ಸವ ಗುರುವಾರ ಸಂಜೆ ಲಕ್ಷಾಂತರ ಭಕ್ತರ ಸಮ್ಮುಖದಲ್ಲಿ ಸಡಗರ ಸಂಭ್ರಮದೊಂದಿಗೆ ಸಂಪನ್ನಗೊಂಡಿತು. ಸಂಜೆ ದೇಗುಲದಲ್ಲಿ ಪೂಜೆ, ನಂದಪ್ಪಣ್ಣ ಪೂಜಾರಿ ವಿಶೇಷ ಪೂಜೆ ಸಲ್ಲಿಸಿ ಕಳಸದೊಂದಿಗೆ ಪಲ್ಲಕ್ಕಿ ಉತ್ಸವ ಸಮೇತ ಮುಖಂಡರು ಹಾಗೂ ಪೂಜಾರಿ ಬಳಗದೊಂದಿಗೆ ಸಕಲ ವಾದ್ಯ ಮೇಳಗಳ ಸಮೇತ ರಥದ ಬಳಿ ಆಗಮಿಸಿದ್ರು. ರಥದ ಸುತ್ತಲೂ 5 ಪ್ರದಕ್ಷಿಣೆ ಹಾಕಿ ಪೂಜೆ ಸಲ್ಲಿಸಿ ಸೂರ್ಯಾಸ್ತವಾಗುತ್ತಿದ್ದಂತೆಯೇ ಪೂಜಾರಿ ನಂದಪ್ಪಣ್ಣ ರಥಾರೂಢರಾಗಿ ಬಿಳಿ ವಸ್ತ್ರ ಬೀಸಿ ತುಂಬಿದ ಜನಸಾಗರದ ನಡುವೆ ರಥೋತ್ಸವಕ್ಕೆ ಚಾಲನೆ ನೀಡುತ್ತಿದ್ದಂತೆ ಭಕ್ತರ ಜಯಘೋಷಗಳೊಂದಿಗೆ ಭಕ್ತಿಯಿಂದ ತೇರು ಎಳೆದರು. ತೇರು ರಥ ಬೀದಿಗಳ ಮೂಲಕ ಪಾದಗಟ್ಟೆಯವರೆಗೂ ಸಾಗಿ ಮರಳಿ ಬಂತು. ಈ ವೇಳೆ ರಾಜ್ಯ ಹೊರ ರಾಜ್ಯಗಳ ವಿವಿಧೆಡೆಯಿಂದ ಆಗಮಿಸಿದ ಪ್ರವಾಹ ಉಪಾಧಿಯ ಲಕ್ಷಾಂತರ ಭಕ್ತರು ರಥ ಬೀದಿಯ ಐಕಲುಗಳಲ್ಲಿ ನಿಂತು ಮುಗಿಲು ಮುಟ್ಟಿದ ಕರ್ನಾಟಕನ ಸೆಳ್ಳೆ ಕೇಕೆ ದೇವರ ಘೋಷಣೆಗಳನ್ನ ಕೂಗುತ್ತಾ ಉತ್ತತ್ತೆ ಕಲ್ಲು ಸಕ್ಕರೆ ಬಾಳೆಹಣ್ಣು ಸಮರ್ಪಿಸಿ ಭಕ್ತಿಯ ಪರಾಕಾಷ್ಠೆ ಮೆರೆದರು. ಜೊತೆಗೆ ಮಹಾರಥೋತ್ಸವದ ಭವ್ಯ ಸೊಬಗನ್ನ ಕಣ್ತುಂಬಿಕೊಂಡ್ರು. ರಥವನ್ನ ವಿವಿಧ ವಸ್ತ್ರ, ಹೂಗಳು, ಬಾಳೆ ದಿಂಡು, ತೆಂಗಿನ ಪರಕಿ, ಮಾವಿನ ತೋರಣಗಳಿಂದ ಅಲಂಕರಿಸಲಾಗಿತ್ತು. ಕಣ್ಣು ಹಾಯಿಸಿದಷ್ಟೆಲ್ಲವೂ ಜನವೋಜನ, ಮುಗಿಲು ಮುಟ್ಟಿದ ಭಕ್ತಿಯ ಝೇಂಕಾರ, ದಿಕ್ಕು ದಿಕ್ಕುಗಳಲ್ಲಿ ಸುಮಧುರ ವಾದ್ಯಗಳ ನಿನಾದ, ಪವಾಡ ಪುರುಷನ ಸನ್ನಿಧಿಯಲ್ಲಿ ಆಧ್ಯಾತ್ಮದ ವೈಭವ. ಜಾತ್ರೆಗೆಂದ್ರೆ ಒಂದು ರಥ, ವಿಗ್ರಹ, ಒಂದಷ್ಟು ಖರೀದಿ, ಸಿಹಿ ತಿಂಡಿಗಳ ಮೇಳ ಇವಿಷ್ಟೇ ಇರುವುದಿಲ್ಲ. ಜಾತ್ರೆಯ ಒಳಹೊಕ್ಕರೆ ಒಂದಿಡೀ ದಿನ ಸುತ್ತಿದ್ರು ನೋಡುವುದು ಮುಗಿಯದಂತಹ ವೈವಿಧ್ಯಮಯ ಪ್ರದರ್ಶನಗಳು ಕಕ್ಕೇರಿ ಜಾತ್ರೆಯಲ್ಲಿ ಕಂಡು ಬಂದಿತ್ತು. ಆನಂದ್ ತುರ್ವಿಹಾಳ್, NKS TV4 news, Lingasugur.